SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 27 ಪ್ರಶ್ನೆಗಳು ಬಿಡಿಸಿದ್ವಿ. 28ನೇ ಪ್ರಶ್ನೆ, ಅದರ ಮುಂದುವರೆದ ಭಾಗವನ್ನು ನೋಡೋಣ. 28ನೇ ಪ್ರಶ್ನೆ, ಪಿ ಎಕ್ಸ್ ವೈ ನಿರ್ದೇಶಾಂಕ ಹೊಂದಿರೋ ಪಿ ಬಿಂದುವು 7 ಮತ್ತು 1ನ್ನು ನಿರ್ದೇಶಾಂಕ ಹೊಂದಿರೋ ಎ ಬಿಂದು ಮತ್ತು 3 ಮತ್ತು 5 ನಿರ್ದೇಶಾಂಕ ಹೊಂದಿರೋ ಬಿ ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವಾಯ್ಗಳ ನಡುವೆ ಒಂದು ಸಂಬಂಧವನ್ನು ಕಂಡುಹಿಡಿಯಿರಿ. ಫಸ್ಟ್ ಪ್ರಶ್ನೆ. ಅದರೊಳಗೆ ಸೆಕೆಂಡ್ ಕ್ವಶನ್, ಎ ಪಿ ಮತ್ತು ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಪಿ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯಿರಿ. ಫಸ್ಟ್ ಈ ಬಿಂದು ಈ ಎರಡು ಬಿಂದುಗಳಿಂದ ಸಮಾನ ದೂರದಲ್ಲಿ ಐತಂತೆ. ಸಪೋಸ್ ಈಗ ಪಿ ಅನ್ನೋ ಬಿಂದು ಇಲ್ಲೇ ಐತಿ, ಇದು ಪಿ ಬಿಂದು, ಇದರ ನಿರ್ದೇಶಾಂಕ ಎಕ್ಸ್ ಮತ್ತು ವೈ. ಇನ್ನೊಂದು ಬಿಂದು ಇಲ್ಲಿ, ಇದು ಎ ಬಿಂದು, ಇದರ ನಿರ್ದೇಶಾಂಕ 7 1. ಇಲ್ಲಿ ಬಿ ಬಿಂದು, ಇದರ ನಿರ್ದೇಶಾಂಕ 3 5. ಬಿಂದು ಎ ಬಿಂದುವಿನಿಂದ ಎಷ್ಟು ದೂರ ಐತಲ್ಲ ಅಷ್ಟೇ ದೂರ ಈ ಪಿ ಬಿಂದು ಎ ಬಿಂದುವಿನಿಂದ ಎಷ್ಟು ದೂರ ಐತಲ್ಲ ಅಷ್ಟೇ ದೂರ ಬಿ ಬಿಂದುವಿನಿಂದನೂ ಐತಿ. ಹಾಗಾದ್ರೆ ಎಕ್ಸ್ ಮತ್ತು ವಾಯ್ ನಡುವೆ ಏನು ಸಂಬಂಧ ಐತಿ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಫಸ್ಟ್ ಆ ಪ್ರಶ್ನೆಗೆ ಉತ್ತರ ಕೊಡೋಣ. ಅಂದ್ರೆ ಈ ಬಿಂದು ಈ ಬಿಂದುವಿನಿಂದ ಎಷ್ಟು ದೂರ ಐತಲ್ಲ ಇದು ಅಷ್ಟೇ ದೂರ ಐತೆ ಅಂದ್ರೆ ಏನರ್ಥ? AP is equal to BP ಇರ್ತೈತಿ. ಈ ಎರಡು ಬಿಂದುಗಳ ನಡುವಿನ ದೂರ, ಈ ಡಿಸ್ಟೆನ್ಸ್ ಸಮ ಇರ್ತೈತಿ. ಎ ಪಿ ಅಂದ್ರೆ ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋ ಸೂತ್ರ square root of x2 minus x1 whole square plus y2 minus y1 whole square. ಈ ಕಡೆ ಕೂಡ ಸೇಮ್. ಇವಾಗ ಇದನ್ನ ಎ ಪಿ ಅಂದ್ರೆ ಇದು ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು ವೈ ಟು ಅಂತ ತಗೋರಿ. ಇವಾಗ ಏನಾಗ್ತೈತಿ? ಎಕ್ಸ್ ಟು ಅಂದ್ರೆ ಎಷ್ಟು? ಎಕ್ಸ್ ಮೈನಸ್ ಎಕ್ಸ್ ಒನ್ ಅಂದ್ರೆ 7 square, y2 ಅಂದ್ರೆ y1 ಅಂದ್ರೆ ಒನ್ ಐತಿ ಸ್ಕ್ವೇರ್. ಈ ಕಡೆಗೆ ಬಂದ್ರೆ ಇದನ್ನ ಎಕ್ಸ್ ಒನ್ ವೈ ಒನ್ ಅಂತ ತಗೋಬೇಕಾರೆ ಇದು x2 y2 similar ಇರಲಿ. ಯಾವ್ದನ್ನಾರ ತಗೋಬೋದು ನೀವು. ಇದನ್ನ ಎಕ್ಸ್ ಒನ್ ವೈ ತಗೊಂಡು ಇದನ್ನ ಎಕ್ಸ್ ಟು ವೈ ಟು ಅಂತ ತಗೋಬೋದು, ಏನು ತೊಂದರೆ ಇಲ್ಲ. ಎಕ್ಸ್ ಟು ಅಂದ್ರೆ ಎಕ್ಸ್ ಮೈನಸ್ ಎಕ್ಸ್ ಒನ್ ಅಂದ್ರೆ 3 ಹೋಲ್ ಸ್ಕ್ವೇರ್, ವೈ ಟು ಅಂದ್ರೆ ವೈ ಮೈನಸ್ ವೈ ಒನ್ ಅಂದ್ರೆ 5 ಸ್ಕ್ವೇರ್. ಈ ಥರ. ಇವಾಗ ಸಿಂಪ್ಲಿಫೈ ಮಾಡೋಣ. ಈಗ ರೂಟ್ ಹೋಗಿಸ್ಬೇಕಾದ್ರೆ, ಸ್ಕ್ವೇರ್ ರೂಟ್ ಹೋಗಿಸ್ಬೇಕಾದ್ರೆ ಎರಡು ಕಡೆ ವರ್ಗ ಮಾಡ್ಬಿಡೋಣ. ಸ್ಕ್ವೇರಿಂಗ್ ಬೋತ್ ಸೈಡ್ಸ್. ಎರಡು ಕಡೆ ವರ್ಗ ಮಾಡಿದ್ರೆ ಏನಾಕತಿ? ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ಬಿಡ್ತೈತಿ. ಏನು ಉಳಿತೈತಿ? X minus seven whole square. ಅಂದ್ರೆ ನಮಗೆ a minus b whole square ತರ ಕಾಣ್ತಾ ಇದೆ. A square plus b square minus two a b. X square plus seven square ಅಂದ್ರೆ 49 minus two a b, ಎರಡೇಳೆ 14 X. ಇದೇನಾಯ್ತು? Plus y square plus one minus two y is equal to ಈ ಕಡೆ ಏನಾಯ್ತು? Similarly x square plus three square ಅಂದರೆ nine minus two a b minus ಎರಡು ಮೂರಲೆ ಆರು ಎಕ್ಸ್, ಆರು ಎಕ್ಸ್. ನೆಕ್ಸ್ಟ್ ಇಲ್ಲಿ ಪ್ಲಸ್ ಇದು ಕೂಡ a minus b whole square ಸೂತ್ರ ಥರ a square plus b square ಅಂದರೆ 25, ಐದು ಸ್ಕ್ವೇರ್ ಅಂದರೆ 25, ಮೈನಸ್ ಟು ಎ ಬಿ ಎರಡೈಲೆ 10 ವಾಯ್, ಮೈನಸ್ 10 ವಾಯ್. ಇದು x square x square cancel ಆಯ್ತು. ಈ ಪ್ಲಸ್ ಎಕ್ಸ್ ಸ್ಕ್ವೇರ್ ಎಡಗಡೆ ಹೋದ್ರೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಯ್ತು. Y square y square cancel ಆಯ್ತು, ಅಂದರೆ ಪ್ಲಸ್ ವೈ ಸ್ಕ್ವೇರ್ ಎಡಗಡೆ ಹೋದ್ರೆ ಮೈನಸ್ ವೈ ಸ್ಕ್ವೇರ್ ಆಯ್ತು. ಈ ಕಡೆ ಏನು ಉಳಿತು? 14 ಎಕ್ಸ್, ಎರಡು ವೈ ಉಳಿದೈತಿ. ಇಲ್ಲಿ ಆರು ಎಕ್ಸ್, ಎಕ್ಸ್ ಒಂದು ಕಡೆ ತಗೊಳ್ಳೋಣ, ಮೈನಸ್ 14 ಎಕ್ಸ್ ಪ್ಲಸ್ ಮೈನಸ್ ಆರು ಎಕ್ಸ್ ಈ ಕಡೆ ತೊಗೊಂಡ್ರೆ ಪ್ಲಸ್ ಆರು ಎಕ್ಸ್, ಮೈನಸ್ ಎರಡು ವೈ ಇಲ್ಲೇ ಇರಲಿ, ಮೈನಸ್ 10 ವೈ ಎಡಗಡೆ ತೊಗೊಂಬರ್ನಿ ಪ್ಲಸ್ 10 ವೈ. ಬಲಭಾಗದಲ್ಲಿ ಏನೈತಿ? ಒಂಬತ್ತು ಪ್ಲಸ್ 25, 25 ಒಂಬತ್ತು 34, ಬಲಭಾಗದಲ್ಲಿ 34. ಇಲ್ಲಿ ಎಡಭಾಗದಲ್ಲಿ ನಂಬರ್ಸ್ ಎಷ್ಟಿದೆ ನೋಡಿ, ಒಂದು ಮತ್ತು 49, ಎರಡು ಪ್ಲಸ್ ಪ್ಲಸ್ ಅದಾವು, ಕೂಡಿಸ್ಬೇಕು. 50 ಆಯ್ತು. ಎಡಗಡೆ ಹೋದ್ರೆ ಮೈನಸ್ 50 ಆಗ್ತೈತಿ. ಎಸ್, ಇವಾಗ 14 ಎಕ್ಸ್ ಒಳಗೆ ಆರು ಎಕ್ಸ್ ಕಳೆದ್ರೆ ಮೈನಸ್ ಎಂಟು ಎಕ್ಸ್, 10 ವಾಯ್ ಒಳಗೆ ಎರಡು ವಾಯ್ ಕಳೆದ್ರೆ ಪ್ಲಸ್ ಎಂಟು ವಾಯ್, ಐವತ್ತರಾಗ 34 ಕಳೆದ್ರೆ ಮೈನಸ್ 16. ಎಸ್, ಮೈನಸ್ ಮತ್ತು ಎಂಟು ಕಾಮನ್ ತೆಗೆಯೋಣ ನಾವು. ಮೈನಸ್ ಎಂಟು ಕಾಮನ್ ತೆಗೆದ್ರೆ ಇಲ್ಲಿ x minus into minus plus, ಎಂಟು ಅರವತ್ತು ವಾಯ್ ಉಳಿತು, minus 16. Minus minus get cancel. ಎಂಟು ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. X minus y is equal to 16 upon eight, ಎಂಟೊಂದೇ ಎಂಟೆರಡು 16. X minus y is equal to two, x minus y is equal to two ಬಂತು. ಇದ್ರೊಳಗೆ ಇನ್ನೊಂದು ಪ್ರಶ್ನೆ ಏನೈತೆ ಅಂದ್ರೆ ಎ ಪಿ ಬಿಗಳು ಸರಳ ರೇಖಾಗತವಾಗಿದ್ದರೆ ಪಿ ಬಿಂದು ನಿರ್ದೇಶಾಂಕ ಕೇಳಿದಾರೆ. ಇದರೊಳಗೆ ಸೆಕೆಂಡ್ ಕಂಡೀಷನ್ ಏನಂದ್ರೆ ಎ ಪಿ ಮತ್ತು ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ, ಅಂದ್ರೆ ಇವು ಮೂರು ಒಂದೇ ರೇಖೆ ಮೇಲಿದ್ರ ಅದು ಫಸ್ಟ್ ಕಂಡೀಷನ್ ಕೂಡ ಹೋಲ್ಡ್ಸ್ ಗುಡ್. ಅಂದ್ರೆ ಪಿ ಬಿಂದು ಎ ಬಿಂದುವಿನಿಂದ ಎಷ್ಟು ದೂರ ಐತಿ, ಬಿ ಬಿಂದುವಿನ ಕೂಡ ಅಷ್ಟೇ ದೂರದಲ್ಲಿ ಐತಂದ್ರ ಮೂರು ಬಿಂದುಗಳು ಸರಳ ರೇಖಾಗತ ಆಗಿರ್ಬೇಕು, ಎ ಪಿ ಮತ್ತು ಬಿ ಪಿ ಸಮ ಇರ್ಬೇಕಂದ್ರ ಪಿ ಬಿಂದು ಏನಾಕತಿ? ಎ ಬಿಯ ಮಧ್ಯ ಬಿಂದು ಆಕತಿ. ಇವಾಗ ನಾವು ಇದ್ರ ನಿರ್ದೇಶಾಂಕ ಕಂಡುಹಿಡಿಬೇಕಾದ್ರ ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿಯುವ ಸೂತ್ರ, ಮಧ್ಯ ಬಿಂದು ನಿರ್ದೇಶಾಂಕಗಳು P of x y is equal to x two plus x one upon two, y two plus y one upon two.
ಇದನ್ನ ನಾವು x1 y1, ಇದನ್ನ x2 y2 ಅಂತ ತಗೊಳ್ಳೋಣ. ಬೆಲೆ ತುಂಬಿ ಸುಲಭೀಕರಿಸೋಣ. P of x y is equal to x2 ಅಂದ್ರೆ 3, x1 ಅಂದ್ರೆ 7 ಅಪಾನ್ 2, y2 5, y1 1. ಸುಲಭೀಕರಿಸಿದ್ರೆ ಏನಾಗುತ್ತೆ ನೋಡ್ರಿ. ಎಸ್, 7 3 10 ಅಪಾನ್ 2, ಎಸ್, 5 1 6, 6 ಅಪಾನ್ 2. 10ಕ್ಕೆ 2ರಿಂದ ಭಾಗಿಸಿದ್ರೆ 2 ಒಂದಲೇ 2 ಐದಲೇ 10, 2 ಒಂದಲೇ 2 ಮೂರಲೇ. ಹಾಗಾಗಿ ಪಿ ಬಿಂದು ನಿರ್ದೇಶಾಂಕ ಏನಾಗ್ತಾವೆ? 5 ಮತ್ತು 3 ಆಗ್ತವೆ. ಈ ಥರ ಮಾಡಿದ್ರೆ ನಿಮಗೆ ಸುಲಭವಾಗಿ 3ಕ್ಕೆ 3 ಅಂಕ ಸಿಗ್ತವೆ. 28ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ. ಎ ಬಿಂದು ನಿರ್ದೇಶಾಂಕ 4 5, ಬಿ ಬಿಂದು ನಿರ್ದೇಶಾಂಕ 7 5, ಸಿ ಬಿಂದು ನಿರ್ದೇಶಾಂಕ 4 3 ಮತ್ತು ಡಿ ಬಿಂದು ನಿರ್ದೇಶಾಂಕ ಎಕ್ಸ್ 2 ಆದರೆ ಈ ಬಿಂದುಗಳು ABCD ಸಮಾಂತರ ಚತುರ್ಭುಜದ ಶೃಂಗ ಬಿಂದುಗಳಾದಾಗ ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡಿಯಬೇಕು. ಬಹಳ ಸಿಂಪಲ್ ಐತಿ. ಸಮಾಂತರ ಚತುರ್ಭುಜದ ಗುಣಲಕ್ಷಣ ನಮ್ಗೆ ಗೊತ್ತಿದಾವು. ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸ್ತಾವೆ. ಪರಸ್ಪರ ಅರ್ಧಿಸ್ತಾವ ಅಂದ್ರೆ ಏನರ್ಥ? ಎ ಸಿಯ ಮಧ್ಯಬಿಂದು ಓ ಆಗ್ತೈತೆ, ಅವಾಗ ಬಿ ಡಿಯ ಮಧ್ಯಬಿಂದು ಓ ಆಗ್ತೈತಿ. ಹಾಗಾಗಿ ಎ ಸಿಯ ಮಧ್ಯಬಿಂದು is equal to B ಡಿಯ ಮಧ್ಯಬಿಂದು ಆಗೈತಿ. ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋ ಸೂತ್ರ ಡೈರೆಕ್ಟ್ ಹಚ್ಬಿಡ್ಬೋದು. ಇಲ್ಲಿ ಎ ಸಿ ಅಂದ್ರೆ ಇದು x1 y1, ಇದು x2 y2 ಆಗ್ತೈತಿ. ನೇರವಾಗಿ x2 plus x1 4 plus 4 upon 2, y2 plus y1 3 plus 5 upon 2 is equal to B D. B ಡಿಗೆ ಇದು x1 y1, ಇದು x2 y2. B ಡಿಯ ಮಧ್ಯಬಿಂದು ಕೂಡ ಓ ಆಗೋದ್ರಿಂದ ಓ ಬಿಂದು ನಿರ್ದೇಶಾಂಕ ಸೇಮ್ ಇರ್ತಾವೆ. ಅದಕ್ಕೆ ನಾವು ಎ ಸಿಯ ಮಧ್ಯಬಿಂದು is equal to B D ಮಧ್ಯಬಿಂದು ಅಂತ ಬರ್ಕೊಂಡಿದ್ದೀವಿ. X two plus x one x plus 7 upon 2, y two plus y one 2 plus y upon 2. ಇದೇನಾಯ್ತು? ಸುಲಭೀಕರಿಸಿ 4 4 8 ಅಪಾನ್ 2, 8 ಅಪಾನ್ 2. ಏನೈತೆ? X plus 7 upon 2, 2 plus y upon 2. 8ಕ್ಕೆ 2ರಿಂದ ಭಾಗಿಸಿದ್ರೆ 2 ಒಂದು 2 ನಾಲ್ಕಲೆ, 2 ಒಂದು 2 ನಾಲ್ಕಲೆ. ಎಸ್, ಎಕ್ಸ್ ನಿರ್ದೇಶಾಂಕ ಎಕ್ಸ್ ನಿರ್ದೇಶಾಂಕಕ್ಕೆ ಸಮ ಇರ್ತೈತಿ, ವೈ ನಿರ್ದೇಶಾಂಕ ವೈ ನಿರ್ದೇಶಾಂಕಕ್ಕೆ ಸಮ ಇರ್ತೈತಿ. ಹಾಗಾಗಿ ನಾವು x plus 7 upon 2 is equal to 4 ಅಂತ ಬರಿಬೋದು. 2 plus y upon 2 is equal to 4 ಅಂತ ಬರಿಬೋದು. X plus 7 upon 2 is equal to 4.
ಎಸ್, ಈ ಎರಡಲ್ಲಿ ಭಾಗಿಸ್ತೈತಿ. ಇನ್ನೊಂದು ಈ 2 plus y upon 2 is equal to 4. ಈ ಟೂ ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತೈತಿ. X plus 7 is equal to ಎರಡಕ್ಕಲೆ ಎಂಟು, ಪ್ಲಸ್ ಸೆವೆನ್ ಬಲಗಡೆ ಕಳ್ಸೋಣ, ಮೈನಸ್ ಸೆವೆನ್ ಆಯ್ತು. ಎಂಟರಾಗ ಏಳು ಕಳೆದ್ರೆ ಒಂದು ಬಂತು. ಎಕ್ಸ್ ಬೆಲೆ ಒಂದು. 2 plus y is equal to ಎರಡಕ್ಕಲೆ ಎಂಟು. ಇಲ್ಲಿ ಸಂಕಲನ ಐತಿ, ಈ ಕಡೆ ಕಳಿಸಿದ್ರೆ ಮೈನಸ್ ಆಗುತ್ತದೆ. ಎಂಟರಾಗ ಎರಡು ಕಳೆದ್ರೆ ಆರು. ಹಾಗಾಗಿ ಎಕ್ಸ್ ಬೆಲೆ ಒಂದು, ವೈ ಬೆಲೆ ಆರು. ಈ ಥರ ಸುಲಭವಾಗಿ ನೀವು ಮೂರಕ್ಕೆ ಮೂರು ಅಂಕ ತಗೋಬೋದು. 29ನೇ ಪ್ರಶ್ನೆ, ಈ ಕೆಳಗಿನ ಆವೃತ್ತಿ ವಿತರಣಾ ಪಟ್ಟಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. ಬಹಳ ಬಹಳ ಸಿಂಪಲ್ ಆಗಿರೋ ಪ್ರಶ್ನೆ. ಸಂಖ್ಯಾಶಾಸ್ತ್ರ ಘಟಕದ ಮೇಲಿಂದ ಗ್ಯಾರಂಟಿ ಈ ಪ್ರಶ್ನೆ ಇದ್ದೇ ಇರ್ತೈತಿ. ಇದಕ್ಕೆ ಅಥವಾ ಪ್ರಶ್ನೆ ಕೂಡ ಇರ್ತೈತಿ. ಇಲ್ಲಿ ನೀವು ಬರೇ ಸರಾಸರಿ ಕಂಡುಹಿಡಿರಿ ಅಂತ ಹೇಳಿದ ತಕ್ಷಣ ನೀವು ಯಾವ ಮೆಥಡ್ಲಾದ್ರೂ ಬಿಡಿಸ್ಬೋದು. ಅಂದ್ರೆ ನೇರ ವಿಧಾನದಿಂದ ಬಿಡಿಸ್ಬೋದು, ಅಂದಾಜು ಸರಾಸರಿ ವಿಧಾನದಿಂದ ಬಿಡಿಸ್ಬೋದು, ಹಂತ ವಿಚಲನ ವಿಧಾನದಿಂದ ಬಿಡಿಸ್ಬೋದು. ಇದು ಸರಳ ಸಂಖ್ಯೆಗಳಿರೋದ್ರಿಂದ, ಚಿಕ್ಕ ಸಂಖ್ಯೆ ಇರೋದ್ರಿಂದ ನಾವು ನೇರ ವಿಧಾನದಿಂದ ಬಿಡಿಸೋಣ. ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಬೇಕಾದ್ರೆ ನಮಗೆ ಸೂತ್ರ ಗೊತ್ತೈತಿ. X bar is equal to, ಸರಾಸರಿ ಕಂಡುಹಿಡಿಯೋ ಸೂತ್ರ x bar is equal to sigma F I X I upon sigma F I. ಈಗ ನಮಗೆ ಆವೃತ್ತಿ ಎಫ್ ಐ ಗೊತ್ತೈತಿ, ಸಿ ಐ ಇದೆ. ಫಸ್ಟ್ ನಾವು ಏನು ಮಾಡ್ಬೇಕಂದ್ರೆ ವರ್ಗಾಂತರದ ಮಧ್ಯಬಿಂದು ಕಂಡುಹಿಡಿಬೇಕು. ವರ್ಗಾಂತರದ ಮಧ್ಯಬಿಂದು ಅಂದ್ರೆ ಎಕ್ಸ್ ಐ, ವರ್ಗಾಂತರದ ಮಧ್ಯಬಿಂದು ಕಂಡುಹಿಡಿಬೇಕು. ಅದು ಒಂದು ಕಾಲಮ್. ಎಫ್ ಐ ಐತಿ, ಎಕ್ಸ್ ಐ ಐತಿ. F I into X I ಮಾಡಿಬಿಟ್ರೆ, ಅಂದ್ರೆ ಎರಡೇ ಎರಡು ಎಕ್ಸ್ಟ್ರಾ ಕಾಲಮ್ ಮಾಡ್ಕೋಬೇಕು ಅಷ್ಟೇ. ಇಲ್ಲಿ ನಾವು ವರ್ಗಾಂತರದ ಮಧ್ಯಬಿಂದು ಎಕ್ಸ್ ಐ ಕಂಡುಹಿಡಿದ ಹೆಂಗಂದ್ರೆ 10ರಿಂದ 20, ಇದು ಮೇಲ್ಮಿತಿ ಕೆಳಮಿತಿ, ಮೇಲ್ಮಿತಿ ಕೆಳಮಿತಿ ಕೂಡಿಸಿ ಎರಡರಿಂದ ಭಾಗಿಸಿದ್ರೆ ನಮಗೆ ವರ್ಗಾಂತರ ಮಧ್ಯಬಿಂದು ಸಿಗ್ತೈತಿ. ವರ್ಗಾಂತರ ಮಧ್ಯಬಿಂದು ಕಂಡುಹಿಡಿಯೋ ಸೂತ್ರ ವರ್ಗಾಂತರ ಮಧ್ಯಬಿಂದು is equal to ಮೇಲ್ಮಿತಿ ಪ್ಲಸ್ ಕೆಳಮಿತಿ ಅಪಾನ್ ಟು. 20 10 30, 30ಕ್ಕೆ ಎರಡರಿಂದ ಭಾಗಿಸಿದ್ರೆ 15 ಬರ್ತೈತಿ. 20 30 ಕೊಡಿಸಿದ್ರೆ 50, 50ರ ಅರ್ಧ 25. 30 40 70, 70ರ ಅರ್ಧ 35. 50 40 90, 90ರ ಅರ್ಧ 45. ಅಂದರೆ ಇವೆರಡು ಕೂಡಿಸಿ ಎರಡರಿಂದ ಭಾಗಿಸ್ಬಿಟ್ರೆ ಅರ್ಧ ಬರ್ತದೆ. ಅದರ ಅರ್ಧ ಎಷ್ಟು ಟೋಟಲ್ ಮೊತ್ತ ಇರ್ತೈತೆ ಅದರ ಅರ್ಧ ಆಗ್ತದೆ. 50 60 110, ಅದರ ಅರ್ಧ 55. ಎಸ್, ಈಗ ವರ್ಗಾಂತರ ಮಧ್ಯಬಿಂದು ಕಂಡುಹಿಡಿದ್ವಿ. ಈಗ ಎಫ್ ಐ ಎಕ್ಸ್ ಐ ಅಂದರೆ F I column X I ಕಾಲಮನ್ನು ಗುಣಿಸ್ಬೇಕು. ಎರಡು ಹದಿನೈದಲೇ 30, 25 ಮೂರಲೆ 75, 35 ಐದು 17, 175.
45 ಏಳು 15. ನೆಕ್ಸ್ಟ್ 55 ಮೂರಲೆ 165. ಈ ಥರ ಗುಣಿಸಿದ್ವಿ. ಈಗ ಸಿಗ್ಮಾ ಎಫ್ I X I ಅಂದ್ರೆ F I X I column ಪೂರ್ತಿ ಕೂಡಿಸ್ಬೇಕು. ಕೂಡಿಸಿದ್ರೆ ಎಷ್ಟಾಯ್ತು ನೋಡಿ. ಐದು ಐದು 10, ಐದು 15, ಐದು 20, ಆರೆರಡು ಎಂಟು, ಒಂದು ಒಂಬತ್ತು, ಏಳು 16, ಏಳು 23, ಏಳು 23, ಮೂರು 26, ಮೂರು ಮೂರು ಆರು, ಒಂದು ಏಳು, 760 ಆಯ್ತು. ಸಿಗ್ಮಾ ಎಫ್ I ಅಂದರೆ ಎಫ್ I column ಪೂರ್ತಿ ಕೂಡಿಸ್ಬೇಕು. ಐದು ಐದು 10, ಏಳು 17, ಮೂರು 26. ಇಷ್ಟು ಮಾಡಾದ್ಮೇಲೆ ನೋಡಿ, ಕಾಲಮ್ ಎಕ್ಸ್ಟ್ರಾ ಏನು ಭಾಳ ಇಲ್ಲ. ಫಸ್ಟ್ ಒಂದು ವರ್ಗಾಂತರ ಮಧ್ಯಬಿಂದು ಕಂಡುಹಿಡಿಯೋದು. ಅಂದ್ರೆ 10ರಿಂದ 11, 12, 13, 14, 15, ಹಿಂಗೆ 20ರ ತನಕ ಬರೀತಿಲ್ಲ. ನಡುವಿನ ಬಿಂದು ಯಾವ್ದಂತ 10ರಿಂದ 20 ಈ ವರ್ಗಾಂತರ ಮಧ್ಯ ಬಿಂದು ಈ ಥರ ಎಣಿಸಿ ನಟ್ ನಡುವಿನ ಕಂಡುಹಿಡಿಯೋ ಬದಲು ನೇರವಾಗಿ ಮೇಲ್ಮಿತಿ ಕೆಳಮಿತಿ ಕೂಡಿಸಿ ಎರಡರಿಂದ ಭಾಗಿಸ್ಬಿಟ್ರೆ ನಮಗೆ ವರ್ಗಾಂತರ ಮಧ್ಯ ಬಿಂದು ಸಿಗ್ತದೆ. ನೆಕ್ಸ್ಟ್ ನಮಗೆ ಸೂತ್ರ ನೋಡಿದ್ರೆ ಗೊತ್ತಾಗತ್ತೆ ಕಾಲಮ್ ನೆಕ್ಸ್ಟ್ ಯಾವ್ದು ಮಾಡ್ಬೇಕು ಅನ್ನೋದು. F I X I column ಬೇಕಂದ್ರೆ ಎಫ್ I ಮತ್ತು ಎಕ್ಸ್ I ಗುಣಿಸ್ಬೇಕು. ಗುಣಿಸಿ ಬರ್ಕೊಂಡು F I X I column ಕೂಡಿಸ್ಬಿಟ್ರೆ sigma F I X I ಆಗ್ತದೆ. ಸಿಗ್ಮಾ ಅಂದ್ರೆ ಒಟ್ಟು ಮೊತ್ತ ಅಂತ ಅರ್ಥ. ಇಷ್ಟಾದ್ಮೇಲೆ ಸೂತ್ರದಲ್ಲಿ ಬೆಲೆ ತುಂಬಿ ಸುಲಭೀಕರಿಸ. ಸಿಗ್ಮಾ ಎಫ್ I X ಅಂದರೆ 760 ಅಪಾನ್ ಸಿಗ್ಮಾ ಎಫ್ ಅಂದರೆ 20. ಸೊನ್ನೆ ಸೊನ್ನೆ ಕ್ಯಾನ್ಸಲ್, ಎರಡು ಒಂದೇ, ಎರಡು ಮೂರಲೆ ಆರು, ಎರಡು ಎಂಟು 16. ಸರಾಸರಿ ಬೆಲೆ ಎಷ್ಟು ಅಂದ್ರೆ 38. ನೋಡಿ, ಎಷ್ಟು ಸುಲಭವಾಗಿ ನೀವು ಮೂರು ಪೂರ್ಣಾಂಕ ಗಳಿಸ್ಬೋದು. ಮುಂದಿನ ತರಗತಿಯಲ್ಲಿ ಈ ಮೂರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ತರಗತಿಯಲ್ಲಿ ಇದರ ಮುಂದುವರೆದ ಭಾಗವನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.